ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Chaitra's kitchen. ಎಲ್ಲರೂ ಹೇಗಿದ್ದೀರಾ? ಇವತ್ತು ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಎಲ್ಲ ತರಿಸಿಟ್ಕೊಂಡಿದ್ದೆ. ಬ್ಲಿಂಕಿಟ್ಟಿಂದ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತರಿಸಿಟ್ಕೊಂಡಿದ್ದೆ. ಅದೆಲ್ಲ ರೀಸ್ಟೋರ್ ಮಾಡ್ಕೊತಾ ಇದ್ದೆ. ಸೊ ಅದಕ್ಕೋಸ್ಕರನೇ ಹಾಗಲಕಾಯಿ ತರಿಸಿದೆ. ಗೊಜ್ಜು ಮಾಡಿಲ್ಲ, ತುಂಬ ದಿವಸ ಆಯಿತು ಅಂತ ಹೇಳ್ತಿದ್ರು ನಮ್ಮ ಹಸ್ಬೆಂಡು. ಸೊ ಅದು ಹಿಂದಿನ ದಿವಸ ರಾತ್ರಿಯೇ ನಾನು ಹೆಚ್ಚಿ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪು ಹಾಕಿ ಕಲಸಿಟ್ಬಿಟ್ಟಿದ್ದೆ. ಅದೊಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸೊ ಕಹಿ ಸ್ವಲ್ಪ ಹೋಗುತ್ತೆ ಅಂದ್ಬಿಟ್ಟು ಅರಿಶಿನ ಹಾಕಿ ಕಲಸಿಡಬೇಕು ಅಂತಾರೆ. ನಾನೊಂಚೂರು ಜಾಸ್ತಿನೇ ಹಾಕಿದ್ದೀನಿ ಅರಿಶಿನ. ಸೊ ಇಲ್ಲಿ ಇನ್ನೊಂದು ಬಾಣಲೆ ಇಟ್ಕೊಂಡು, ಇದಕ್ಕೆ ದಪ್ಪ ತಳದ ಬಾಣಲೆ ಬೇಕು. ಸೊ ತೆಳುದೆಲ್ಲ ಇಟ್ಕೊಂಡ್ರೆ ಬೇಗ ಸೀದೋಗುತ್ತೆ. ಎಣ್ಣೆ ಒಂಚೂರು ಜಾಸ್ತಿನೇ ಹಾಕಿದ್ದೀನಿ ಇದಕ್ಕೆ, ಯಾಕೆಂದರೆ ಎಣ್ಣೆಲೇ ಬೇಯಬೇಕಿದು, ಎಣ್ಣೆಲೇ ಬಾಡಿಸ್ಕೋಬೇಕು. ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ಸಿಡ್ದಾದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಡ ಇದಕ್ಕೆ ಹಾಕ್ಕೊಳ್ಳೋದು. ಸೊ ಒಗ್ಗರಣೆ ಸಿಡ್ದಾಯಿತು. ಈಗ ನಾನು ಹಾಗಲಕಾಯಿ ಹೆಚ್ಚಿಟ್ಕೊಂಡಿದ್ನೆಲ್ಲ ಮುಂಚೆನೇ, ಅದು ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕಿದು ಎಣ್ಣೆಲೆ. ಇದು ಹಾಗಲಕಾಯಿ ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಸ್ವಲ್ಪ ಬೆಂದಮೇಲೆ ಯಾವಾಗ ಗೊತ್ತಾಗುತ್ತೆ ನಮಗೆ, ಓ ಬೆಂದಿದೆ ಇದು ಅಂತ. ಇಲ್ಲಿ ಮಸಾಲಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ಗೊಜ್ಜಿಗೆ. ಉದ್ದಿನಬೇಳೆ, ಒಂದು ಕಾಲು ಸ್ಪೂನ್ ಮೆಂತ್ಯ ಮತ್ತು ಒಂದು ದೊಡ್ಡ ಸ್ಪೂನಷ್ಟು ಎಳ್ಳು ಹಾಕಿದ್ದೀನಿ ಇದಕ್ಕೆ. ಎಳ್ಳು ಹಾಕಿದ್ರೆ ಗಟ್ಟಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಗೊಜ್ಜಿಗೆ ಅಂದ್ಬಿಟ್ಟು ನಮ್ಮಮ್ಮ ಹೀಗೆ ಮಾಡೋದು, ಇದೇ ಮಸಾಲಾನೇ ಹಾಕಿ ಮಾಡೋದು. ಸೊ ಅದಕ್ಕೆ ನಾನು ಸೇಮ್ ಅದೇ ಥರ ಮಾಡ್ತಿದ್ದೀನಿ. ಬೇಕಾದ್ರೆ ಮೆಣಸು ಹಾಕ್ಬೋದು, ಸ್ವಲ್ಪ ಖಾರ ಬರುತ್ತೆ. ಇದು ಒಂದು ಕಾಲು ಕೆ ಜಿಯಷ್ಟು ಹಾಗಲಕಾಯಿ ಇದೆ. ಸೊ ಅದಕ್ಕೆ ನಾನು ಒಂದು 8ರಿಂದ 9 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಬರೀ ಬ್ಯಾಡ್ಗೆ ಬಳಸ್ತಾ ಇದ್ದೀನಿ, ನಾನೇನು ಗುಂಟೂರು ಬಳಸ್ತಾ ಇಲ್ಲ. ಮತ್ತು ಇದಕ್ಕೆ ಕೊಬ್ಬರಿ ನಾನು ಹುರಿದಿಟ್ಕೊಂಡಿದ್ನೆಲ್ಲ ಅದೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದಾಗಿದೆ ಆಲ್ಮೋಸ್ಟು ಈಗ. ಸೊ ನೀರು ಹಾಕಿ ಕುದಿಯೋಕ್ಕೆ ಇಡಬೇಕಿದು. ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕಿ ರುಬ್ಕೊಂಡು ನಾವು ಇದೇನು ಕುದಿಯೋಕ್ಕೆ ಇಟ್ಟಿದ್ವಲ್ಲ ಹಾಗಲಕಾಯಿ, ಅದ್ರ ಜೊತೆ ಎಲ್ಲ ಹಾಕಿ ಮಿಕ್ಸ್ ಮಾಡೋದು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಬೆಲ್ಲ. ಅಂದರೆ ಕಹಿ ಹೊಡಿಬೇಕಲ್ಲ ನಿಮಗೆ, ಒಂದು ಅರ್ಧ ಅಚ್ಚಷ್ಟು ಬೆಲ್ಲ ಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಹಾಗಲಕಾಯಿ ಗೊಜ್ಜು ಮತ್ತು ಚಪಾತಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಶ್ರೀರಾಮ್.